ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ. ರಾಜ್ಯಶಾಸ್ತ್ರದಲ್ಲಿ ಬ್ಲಾಕ್ 3ರಲ್ಲಿ ಅಭ್ಯಾಸವನ್ನು ಮುಂದುವರಿಸುವ. ಬ್ಲಾಕ್ 3ರಲ್ಲಿರುವಂಥ ಮುಖ್ಯವಾದ ಪ್ರಶ್ನೆ ಯಾವುದು, ಅದರ ವಿವರಣೆಯನ್ನು ಕೂಡ ಇವತ್ತು ನಾವು ತಿಳಿತಾ ಹೋಗುವ. ಆರಂಭದಿಂದ ಮುಖ್ಯವಾದ ಪ್ರಶ್ನೆ ಯಾವುದಿದೆ ಅಂತ ನೋಡ್ತಾ ಹೋಗುವ. ಇದರಲ್ಲಿ ಮುಖ್ಯವಾದ ಪ್ರಶ್ನೆ ಸ್ವಾತಂತ್ರ್ಯದ ಬಗ್ಗೆ ಕೇಳಿದ್ದಾರೆ. ಸ್ವಾತಂತ್ರ್ಯದ ಬಗೆಗಳು, ಸ್ವಾತಂತ್ರ್ಯದ ವಿಧಗಳನ್ನು ಕೇಳಿದ್ದಾರೆ. ಸ್ವಾತಂತ್ರ್ಯದ ವಿಧಗಳನ್ನು ಕೇಳುವ ಮೊದಲು ಅದರ ಅರ್ಥವನ್ನು ನಾವು ತಿಳ್ಕೊಳ್ಬೇಕು ಅಥವಾ ವ್ಯಾಖ್ಯೆಗಳನ್ನು ಕೂಡ ನಾವು ತಿಳ್ಕೊಳ್ಬೇಕಾಗ್ತದೆ. ಸ್ವಾತಂತ್ರ್ಯ ಎಂಬ ಪದವನ್ನು ರಾಜ್ಯಶಾಸ್ತ್ರದಲ್ಲಷ್ಟೇ ಅಲ್ಲ, ಜನಸಾಮಾನ್ಯರು ಸಹ ಸರ್ವೇ ಸಾಮಾನ್ಯವಾಗಿ ಉಪಯೋಗಿಸುವಂತಹ ಪದ ಸ್ವಾತಂತ್ರ್ಯ. ಆದರೂ ಸ್ವಾತಂತ್ರ್ಯ ಎಂದರೇನು ಎಂಬ ಪ್ರಶ್ನೆ ಸರಳವೇ ಆದರೂ ನಿರ್ದಿಷ್ಟವಾಗಿ ಖಚಿತವಾಗಿ ಉತ್ತರ ಇದೇ ಆಗಿದೆ ಎಂದು ಹೇಳುವಂಥದ್ದು ಕಷ್ಟ. ಕಾರಣವೆಂದರೆ ಸ್ವಾತಂತ್ರ್ಯ ಅಥವಾ ಲಿಬರ್ಟಿ ಎಂಬ ಪದ ಅರ್ಥ ಸಮಯ ಸಂದರ್ಭಕ್ಕೆ ಅನುಸಾರವಾಗಿ ಬದಲಾವಣೆಯ ಗುಣವನ್ನು ಹೊಂದಿರುವುದೇ ಆಗಿದೆ. ಸ್ವಾತಂತ್ರ್ಯ ಎನ್ನುವಂತಹ ಪದವನ್ನು ಲ್ಯಾಟಿನ್ ಪದವಾದ ಲಿಬರ್ ಎಂಬ ಮೂಲ ಪದದಿಂದ ಬಂದಿದೆ. ಲಿಬರ್ ಎಂದರೆ ಸ್ವತಂತ್ರ, ಸ್ವಾತಂತ್ರ್ಯ, ಫ್ರೀಡಮ್ ಎಂದರ್ಥ. ಲಿಬರ್ಟಿ ಎಂದರೆ ನಿರ್ಬಂಧರಹಿತ ಸ್ವಾತಂತ್ರ್ಯ ಎಂದಾಗುತ್ತದೆ. ವ್ಯಾಖ್ಯೆಯ ಪ್ರಕಾರ ಜಾನ್ ಲಾಕ್ ಅವರು ಏನು ಹೇಳ್ತಾ ಇದ್ದಾರೆ? ಎಲ್ಲಿ ಕಾನೂನು ಇರುವುದಿಲ್ಲವೋ ಅಲ್ಲಿ ಸ್ವಾತಂತ್ರ್ಯವೂ ಕೂಡ ಇರುವುದಿಲ್ಲ. ಹರ್ಬರ್ಟ್ ಸ್ಪೆನ್ಸರ್ ಅವರ ಪ್ರಕಾರ ವ್ಯಕ್ತಿ ತನ್ನ ಇಚ್ಛಾ ಸ್ವಾತಂತ್ರ್ಯಾನುಸಾರ ವರ್ತಿಸುವಾಗ ಅದೇ ರೀತಿಯಾದ ಇತರ ಇಚ್ಛಾ ಸ್ವಾತಂತ್ರ್ಯದಲ್ಲಿ ಹಸ್ತಕ್ಷೇಪ ಇಲ್ಲ. ಸ್ವಾತಂತ್ರ್ಯದಲ್ಲಿ ಒಂದು ಬಂದಿರುವಂತಹ ಮುಖ್ಯವಾದ ಪ್ರಶ್ನೆ ಸ್ವಾತಂತ್ರ್ಯದ ಬಗೆಗಳನ್ನು ತಿಳಿಸಿ, ಸ್ವಾತಂತ್ರ್ಯದ ವಿಧಗಳನ್ನು ತಿಳಿಸಿ ಎನ್ನುವಂಥದ್ದು. ಇದರಲ್ಲಿ ಮುಖ್ಯವಾಗಿ ಬಂದಿರುವಂತಹ ಒಂದು ಪ್ರಶ್ನೆ ಆಗಿರುವಂಥದ್ದು. ಇದರಲ್ಲಿ ಯಾವುದ್ಯಾವುದು ಸ್ವಾತಂತ್ರ್ಯ ಇದೆ? ನೈಸರ್ಗಿಕ ಸ್ವಾತಂತ್ರ್ಯ, ನಾಗರಿಕ ಸ್ವಾತಂತ್ರ್ಯ, ರಾಜಕೀಯ ಸ್ವಾತಂತ್ರ್ಯ, ಆರ್ಥಿಕ ಸ್ವಾತಂತ್ರ್ಯ, ರಾಷ್ಟ್ರೀಯ ಸ್ವಾತಂತ್ರ್ಯ, ಸಂವಿಧಾನಾತ್ಮಕ ಕಾನೂನು, ಸಾಮಾನ್ಯ ಕಾನೂನು ಅಥವಾ ಲಿಖಿತ ಕಾನೂನು, ಸಾಧಾರಣ ಕಾನೂನು, ಆದೇಶ ಅಥವಾ ವಿಧಿಗಳು, ಆಡಳಿತಾತ್ಮಕ ಕಾನೂನು. ಇವಿಷ್ಟು ಸ್ವಾತಂತ್ರ್ಯ ಬಗೆಗಳಲ್ಲಿ ಬಂದಿರುವಂಥದ್ದು. ಅದರ ಸ್ವಲ್ಪ ಸ್ವಲ್ಪ ವಿವರಣೆಯನ್ನು ತಿಳಿತಾ ಹೋಗುವ. ಮೊದಲನೆಯದಾಗಿ ನೈಸರ್ಗಿಕ ಸ್ವಾತಂತ್ರ್ಯ. ಮಾನವನು ಸ್ವಾಭಾವಿಕ ಪರಿಸ್ಥಿತಿಯಲ್ಲಿ ಅಥವಾ ನಾಗರಿಕ ಸಮಾಜದ ಪೂರ್ವಸ್ಥಿತಿಯಲ್ಲಿ ಅನುಭವಿಸುತ್ತಿದ್ದ ಸ್ವಾತಂತ್ರ್ಯವನ್ನು ನೈಸರ್ಗಿಕ ಸ್ವಾತಂತ್ರ್ಯಗಳೆಂದು ಕರೆಯಲಾಗುತ್ತದೆ. ಈ ಬಗೆಯ ಸ್ವಾತಂತ್ರ್ಯಗಳೆಂದರೆ ವ್ಯಕ್ತಿಯ ಜೀವನದ ಹಕ್ಕು, ಆಸ್ತಿಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕುಗಳಾಗಿವೆ. ಈ ಹಕ್ಕುಗಳು ಅನಿಯಂತ್ರಿತವೂ ಅಪರಿಮಿತವಾದವುಗಳಾಗಿದ್ದು ವ್ಯಕ್ತಿಯು ಅನುಭವಿಸಲು ಸ್ವೇಚ್ಛಾ ಸ್ವಾತಂತ್ರ್ಯವನ್ನು ಹೊಂದಿದ್ದನು.
ಇನ್ನು ನಾಗರಿಕ ಸ್ವಾತಂತ್ರ್ಯ. ನಾಗರಿಕ ಸಮಾಜದಲ್ಲಿ ವ್ಯಕ್ತಿಗಿರುವ ಸ್ವಾತಂತ್ರ್ಯವೇ ನಾಗರಿಕ ಸ್ವಾತಂತ್ರ್ಯ. ಈ ಬಗೆಯ ಸ್ವಾತಂತ್ರ್ಯವನ್ನು ವ್ಯಕ್ತಿ ನಾಗರಿಕ ಸಮಾಜದಲ್ಲಿ ಮಾತ್ರವೇ ಅನುಭವಿಸುತ್ತಾನೆ. ಈ ನಾಗರಿಕ ಸ್ವಾತಂತ್ರ್ಯಕ್ಕೆ ಕಾನೂನಿನ ಬೆಂಬಲ ಹಾಗೂ ರಾಜ್ಯದ ರಕ್ಷಣೆ ಇರುತ್ತದೆ. ನಾಗರಿಕ ಸ್ವಾತಂತ್ರ್ಯವು ಜೀವಿಸುವ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಆಸ್ತಿಯ ಹಕ್ಕು, ವಾಕ್ ಸ್ವಾತಂತ್ರ್ಯದ ಹಕ್ಕು, ಪತ್ರಿಕಾ ಸ್ವಾತಂತ್ರ್ಯದ ಹಕ್ಕು, ಧಾರ್ಮಿಕ ಹಕ್ಕು, ಸಂಘ ಸಂಸ್ಥೆಗಳನ್ನು ಸ್ಥಾಪಿಸುವಂಥ ಹಕ್ಕು, ಶೈಕ್ಷಣಿಕ ಹಕ್ಕು ಇವೇ ಮೊದಲಾದ ಸ್ವಾತಂತ್ರ್ಯಗಳನ್ನು ಹೊಂದಿರುವುದೇ ನಾಗರಿಕ ಸ್ವಾತಂತ್ರ್ಯ. ರಾಜಕೀಯ ಸ್ವಾತಂತ್ರ್ಯ. ರಾಜಕೀಯ ಸ್ವಾತಂತ್ರ್ಯ ಅಥವಾ ಸಂವಿಧಾನಾತ್ಮಕ ಸ್ವಾತಂತ್ರ್ಯವನ್ನು ಪ್ರಜಾಪ್ರಭುತ್ವದ ಪ್ರತಿಫಲವೆನ್ನಬಹುದಾಗಿದೆ. ರಾಜಕೀಯ ಸ್ವಾತಂತ್ರ್ಯವು ವ್ಯಕ್ತಿಯು ರಾಜ್ಯದ ಆಡಳಿತದಲ್ಲಿ ಭಾಗವಹಿಸಲು ಇರುವ ಸ್ವಾತಂತ್ರ್ಯವೇ ಆಗಿರುವಂಥದ್ದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವ್ಯಕ್ತಿಯ ರಾಜಕೀಯ ಸ್ವಾತಂತ್ರ್ಯವಿಲ್ಲದೆ ನಾಗರಿಕ ಸ್ವಾತಂತ್ರ್ಯವನ್ನು ಹೊಂದಿದ್ದರೆ ಅದಕ್ಕೆ ಅರ್ಥವೇ ಇರುವುದಿಲ್ಲ. ಪ್ರಜಾಪ್ರಭುತ್ವ ಅರ್ಥಪೂರ್ಣ ವ್ಯವಸ್ಥೆ ಆಗಬೇಕಾದರೆ ವ್ಯಕ್ತಿಗೆ ರಾಜಕೀಯ ಸ್ವಾತಂತ್ರ್ಯವಿರಲೇಬೇಕು. ಇನ್ನು ಆರ್ಥಿಕ ಸ್ವಾತಂತ್ರ್ಯ. ರಾಜಕೀಯ ಸ್ವಾತಂತ್ರ್ಯ ನಾಗರಿಕ ಸ್ವಾತಂತ್ರ್ಯಕ್ಕಿಂತಲೂ ವ್ಯಕ್ತಿಗೆ ಬಹಳ ಮುಖ್ಯವಾದದ್ದು. ಆರ್ಥಿಕ ಸ್ವಾತಂತ್ರ್ಯವೆಂದರೆ ವ್ಯಕ್ತಿಗೆ ಮೂಲಭೂತವಾದ ಅವಶ್ಯ ವಸ್ತುಗಳ ಭದ್ರತೆಯಾಗಿದೆ. ಅಂದರೆ ಆರ್ಥಿಕ ಸ್ವಾತಂತ್ರ್ಯವೆಂದರೆ ಮುಕ್ತ ಪೈಪೋಟಿಗೆ ಅವಕಾಶ ನೀಡುವುದು ಎಂದರ್ಥವಲ್ಲ. ಸಂಪತ್ತು ಕೆಲವೇ ವ್ಯಕ್ತಿಗಳಲ್ಲಿ ಕೇಂದ್ರೀಕೃತವಾಗುವುದನ್ನು ತಪ್ಪಿಸಿ ಎಲ್ಲರಿಗೂ ದಿನನಿತ್ಯದ ಅವಶ್ಯಕತೆಗಳನ್ನು ರಾಜ್ಯವು ಒದಗಿಸಿಕೊಡುವ ಜವಾಬ್ದಾರಿಯನ್ನು ಹೊತ್ತಿರುತ್ತದೆ. ಆರ್ಥಿಕ ಸ್ವಾತಂತ್ರ್ಯದಲ್ಲಿ ಬರ್ತದೆ. ಇನ್ನು ರಾಷ್ಟ್ರೀಯ ಸ್ವಾತಂತ್ರ್ಯ. ರಾಷ್ಟ್ರೀಯ ಸ್ವಾತಂತ್ರ್ಯವೆಂದರೆ ಪ್ರತಿಯೊಂದು ರಾಜ್ಯವು ಬೇರೆ ರಾಜ್ಯಗಳ ರಾಜಕೀಯ ದಬ್ಬಾಳಿಕೆಯಿಂದ ಮುಕ್ತವಾಗಿರುವುದು ಎಂದರ್ಥ. ಒಂದು ರಾಷ್ಟ್ರವು ಆಂತರಿಕವಾಗಿ ಸ್ವಾತಂತ್ರ್ಯವಾಗಿದ್ದರಷ್ಟೇ ಸಾಲದು, ಅಂತಾರಾಷ್ಟ್ರೀಯವಾಗಿಯೂ ಕೂಡ ಸರ್ವತಂತ್ರ ಸ್ವತಂತ್ರವಾಗಿರಬೇಕು. ಈ ಬಗೆಯ ಸ್ವಾತಂತ್ರ್ಯ ಪ್ರತಿಯೊಂದು ರಾಷ್ಟ್ರದ ಪ್ರಗತಿಗೆ ಸಹಾಯಕಾರಿಯಾದದು. ಇಲ್ಲದಿದ್ದರೆ ಒಂದು ರಾಷ್ಟ್ರ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ ಅಭಿವೃದ್ಧಿಯನ್ನು ಸಾಧಿಸಲು ಸಾಧ್ಯ ಇಲ್ಲ. ಸಂವಿಧಾನಾತ್ಮಕ ಕಾನೂನು. ಸಂವಿಧಾನಾತ್ಮಕ ಕಾನೂನು ರಾಜ್ಯದ ಮೂಲಭೂತವಾದ ಕಾನೂನಾಗಿದೆ. ಇದು ರಾಜ್ಯ ಸರ್ಕಾರದ ಮೂಲತತ್ವಗಳ ಸಮೂಹವಾಗಿದೆ. ರಾಜ್ಯದಲ್ಲಿನ ಸಹಕಾರ, ವಿವಿಧ ಅಂಗಗಳಲ್ಲಿ ಅಧಿಕಾರದ ಹಂಚಿಕೆ ಹಾಗೂ ಕರ್ತವ್ಯವನ್ನು ಒಳಗೊಂಡಿರುವುದೇ ಸಂವಿಧಾನಾತ್ಮಕ ಕಾನೂನಾಗಿದೆ. ಈ ಕಾನೂನು ಜನರ ಅಂತಿಮ ಇಚ್ಛೆಯನ್ನು ಕೂಡ ಪ್ರತಿನಿಧಿಸುತ್ತದೆ. ಸಾಮಾನ್ಯ ಕಾನೂನು ಅಥವಾ ಲಿಖಿತ ಕಾನೂನು. ಸಂವಿಧಾನಾತ್ಮಕ ಕಾನೂನಿಗೆ ಅನುಗುಣವಾಗಿ ರಾಜ್ಯದ ಶಾಸಕಾಂಗ ಅಥವಾ ಪಾರ್ಲಿಮೆಂಟಿನ ಮಂಜೂರು ಮಾಡಿದ ಕಾನೂನುಗಳೇ ಸಾಮಾನ್ಯ ಕಾನೂನು ಅಥವಾ ಲಿಖಿತ ಶಾಸನ ಕಾನೂನುಗಳಾಗಿದೆ. ಇದು ವ್ಯಕ್ತಿ ಮತ್ತು ವ್ಯಕ್ತಿಗಳು ಮತ್ತು ಗುಂಪು ವ್ಯಕ್ತಿಗಳು ಮತ್ತು ರಾಜ್ಯ ಇವುಗಳ ನಡುವಿನ ಸಂಬಂಧವನ್ನು ಕುರಿತಂತೆ ನಿಯಮಗಳನ್ನು ಹೊಂದಿದೆ. ಸಾಧಾರಣ ಕಾನೂನು. ಈ ಸಾಧಾರಣ ಕಾನೂನು ರೂಢಿ, ಸಂಪ್ರದಾಯ, ಪದ್ಧತಿಗಳನ್ನು ಒಳಗೊಂಡಿರ್ತದೆ. ಇವುಗಳು ಸಾಮಾನ್ಯವಾಗಿ ಅಲಿಖಿತ ರೂಪದಲ್ಲಿದ್ದು ಇವುಗಳನ್ನು ವಿಧಿಬದ್ಧವಾಗಿ ಅರ್ಥೈಸುವಂತಹ ಯಾವುದೇ ದಾಖಲೆಗಳಾಗಲಿ ಅಥವಾ ಪುಸ್ತಕಗಳಾಗಲಿ ಇರುವುದಿಲ್ಲ.
ಆದೇಶ ಅಥವಾ ವಿಧಿಗಳು. ಕಾರ್ಯಾಂಗವು ಹೊರಡಿಸುವ ಆದೇಶ ಅಥವಾ ಆಜ್ಞೆಗಳು ಕಾನೂನಿನ ಮತ್ತೊಂದು ವಿಧಗಳು ಕೂಡ ಆಗಿದೆ. ಈ ಆದೇಶವನ್ನು ಶಾಸಕಾಂಗವು ಅಧಿವೇಶನದಲ್ಲಿಲ್ಲದ ಕಾಲದಲ್ಲಿ ಅಥವಾ ತುರ್ತು ಪರಿಸ್ಥಿತಿಯ ಕಾಲದಲ್ಲಿ ಹೊರಡಿಸಲಾಗುತ್ತದೆ. ಇವು ಕಾರ್ಯಾಂಗ ಹೊರಡಿಸುವ ತಾತ್ಕಾಲಿಕ ಕಾನೂನುಗಳಾಗಿರ್ತದೆ. ಉದಾಹರಣೆಗೆ ಇಂಗ್ಲೆಂಡ್ನಲ್ಲಿ ಈ ರೀತಿಯ ಆದೇಶ ಅಥವಾ ಆಜ್ಞೆಯನ್ನು ಕೌನ್ಸಿಲ್ನ ಆದೇಶ ಎಂದು ಕರೆಯಲಾಗ್ತದೆ. ಭಾರತದಲ್ಲಿ ಮಂತ್ರಿಮಂಡಲದ ಅಧ್ಯಕ್ಷನ ಹೆಸರಿನಲ್ಲಿ ಈ ಬಗೆಯ ಆದೇಶ ಅಥವಾ ಆಜ್ಞೆ ಹೊರಡಿಸಲಾಗುತ್ತದೆ. 10ನೇ ಪಾಯಿಂಟ್, ಆಡಳಿತಾತ್ಮಕ ಕಾನೂನು. ಆಡಳಿತಾತ್ಮಕ ಕಾನೂನು ರಾಜ್ಯದ ಸೇವಾ ಸಿಬ್ಬಂದಿ ವರ್ಗದ ಅಧಿಕಾರಿಗಳು ಹಾಗೂ ಅವರ ಅಧಿಕಾರ ಕರ್ತವ್ಯಕ್ಕೆ ಸಂಬಂಧಿಸಿದ್ದು ಆಗಿರುವಂಥದ್ದು. ಕಾನೂನು ಮತ್ತು ಸ್ವಾತಂತ್ರ್ಯದ ಬಗ್ಗೆ ಬರೀರಿ ಅಂತ 5 ಅಂಕಕ್ಕೆ ಕೇಳಿದ್ದಾರೆ. ಕಾನೂನು ಮತ್ತು ಸ್ವಾತಂತ್ರ್ಯದ ಬಗ್ಗೆ ಕೇಳಿದಾಗ ಅದರ ಪಾಯಿಂಟ್ಸ್ಗಳನ್ನು ರೀತಿಯಲ್ಲಿ ನಾನಿಲ್ಲಿ ಬರ್ಕೊಂಡಿದ್ದೇನೆ, ಅದನ್ನೇ ನಾವು ಇಲ್ಲಿ ಹಾಕ್ತಾ ಹೋಗುವ. ರಾಜಕೀಯ ಪರಮಾಧಿಕಾರಗಳಿಂದಲೇ ಕಾನೂನು ರಾಜಕೀಯ ಪರಮಾಧಿಕಾರದಿಂದಲೇ ಉಗಮವೇ ಆಗಿದ್ದರೂ ಕೂಡ ಕಾನೂನು ಮತ್ತು ಸ್ವಾತಂತ್ರ್ಯ ಎರಡೂ ಕೂಡ ರಾಜಕೀಯ ಪರಮಾಧಿಕಾರದಿಂದ ಉಗಮವಾದದ್ದು ಒಂದನೇ ಪಾಯಿಂಟ್. 2, ಹಿಂದಿನ ಕಾಲದಿಂದಲೂ ಕೂಡ ಅಸ್ತಿತ್ವದಲ್ಲಿರುವುದು. 3, ರೂಢಿ. 4, ಸಂಪ್ರದಾಯ. 5, ನೈತಿಕ ಧರ್ಮಗಳು. 6, ಧರ್ಮ, ಮಾನವೀಯ ಮೌಲ್ಯಗಳು. 7, ವ್ಯಕ್ತಿಯ ಅಭಿವೃದ್ಧಿಗೆ, ಸಮಾಜದ ಅಭಿವೃದ್ಧಿಗೆ, ರಾಜ್ಯದ ಅಭಿವೃದ್ಧಿಗೆ ಕಾನೂನು ಮತ್ತು ಸ್ವಾತಂತ್ರ್ಯಗಳು ಅವಶ್ಯಕ. ಕಾನೂನು ಮತ್ತು ಸ್ವಾತಂತ್ರ್ಯ ಎರಡೂ ಕೂಡ ಅವಶ್ಯಕ, ಎರಡೂ ಕೂಡ ಒಂದೇ ರೀತಿಯಲ್ಲಿ ಉಗಮವಾಗಿರುವಂಥದ್ದು. ವಾತಾವರಣವನ್ನು ಸೃಷ್ಟಿಸುವ ಜವಾಬ್ದಾರಿ ರಾಜ್ಯಕ್ಕೆ ಸೇರಿದ್ದು. ರಾಜ್ಯದ ವಿಶಿಷ್ಟ ಬಗೆಯ ವಾತಾವರಣವೇ ಸ್ವಾತಂತ್ರ್ಯ ಎಂದು ಕರೆಯಲಾಗುವಂಥದ್ದು. ಅದರಿಂದ ಸ್ವಾತಂತ್ರ್ಯ ಮತ್ತು ಕಾನೂನು ಎರಡೂ ಕೂಡ ಜೊತೆಯಾಗಿ ಬರುವಂಥದ್ದು. ಇನ್ನು ಇಲ್ಲಿ ನಾವು ಓದಬೇಕಾಗಿರುವಂಥ ಒಂದು ಪ್ರಶ್ನೆ ಸಮಾನತೆ. ಸಮಾನತೆಯ ಬಗೆಗಳು 15 ಅಂಕಕ್ಕೆ ಕೇಳಿದ್ದಾರೆ ಸ್ನೇಹಿತರೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ, ಸಮಾನತೆಯ ಬಗೆಗಳು. ಅದನ್ನು ಪಾಯಿಂಟ್ಸ್ಗಳನ್ನು ನಾನು ಇಲ್ಲಿ ಹೇಳ್ತಾ ಹೋಗ್ತೇನೆ. ನಾಗರಿಕ ಸಮಾನತೆ, ರಾಜಕೀಯ ಸಮಾನತೆ, ಸಾಮಾಜಿಕ ಸಮಾನತೆ, ಆರ್ಥಿಕ ಸಮಾನತೆ ಮತ್ತು ನೈಸರ್ಗಿಕ ಸಮಾನತೆ. ಸಮಾನತೆಯ ಬಗೆಗಳಲ್ಲಿ ಒಟ್ಟು 5 ಬಗೆಯ ಸಮಾನತೆಯನ್ನು ಕಾಣ್ಬೋದು. ಸಮಾನತೆಯ ಅರ್ಥವನ್ನು ಮೊದಲಿಗೆ ತಿಳ್ಕೊಳ್ಳುವ. ಸಮಾನತೆ ಅಂದರೆ ವ್ಯಕ್ತಿ, ಅಧಿಕಾರ, ಹಕ್ಕು, ಸ್ವಾತಂತ್ರ್ಯ, ಅವಕಾಶ, ಕಾನೂನು ಇವೇ ಮೊದಲಾದವುಗಳಲ್ಲಿ ಮತ್ತೊಬ್ಬ ವ್ಯಕ್ತಿಗೆ ಸಮನಾಗಿರುವುದೇ ಸಮಾನತೆ. ಸಮಾನತೆ ನೋಡಿ, ಹೆಸರಲ್ಲೇ ಇದೆ ಅದು. ಸಮಾನತೆ ಅಂದರೆ ನಾವೆಲ್ಲರೂ ಒಂದೇ ಎನ್ನುವಂತಹ ಭಾವನೆ, ಅದು ಸಮಾನತೆ. ಒಂದು ವ್ಯಕ್ತಿ ಅಧಿಕಾರ ಇರ್ಬೋದು, ಹಕ್ಕು ಇರ್ಬೋದು, ಸ್ವಾತಂತ್ರ್ಯ ಇರ್ಬೋದು, ಅವಕಾಶ ಇರ್ಬೋದು, ಕಾನೂನು, ಇದೆಲ್ಲ ಕೂಡ ಸಮಾನತೆಯಿಂದ ಅದನ್ನು ಪಡೆದುಕೊಳ್ಳುವಂಥದ್ದು ಇದೆಯಲ್ಲ, ಅದಕ್ಕೆ ನಾವು ಸಮಾನತೆ ಅಂತ ಹೇಳುವಂಥದ್ದು. ಈ ಸಮಾನತೆಯ ಬಗೆಗಳಲ್ಲಿ ನಾಗರಿಕ ಸಮಾನತೆ, ರಾಜಕೀಯದಲ್ಲೂ ಸಮಾನತೆ, ಸಾಮಾಜಿಕ ಸಮಾನತೆ, ಆರ್ಥಿಕವಾಗಿ ಸಮಾನತೆ, ನೈಸರ್ಗಿಕ ಸಮಾನತೆ, ಒಟ್ಟು 5 ಸಮಾನತೆಯನ್ನು ಕಾಣ್ಬೋದು. 15 ಅಂಕಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿದರೆ ನಾವು 4ರಿಂದ 5 ಪುಟದಷ್ಟಾದರೂ ಕೂಡ ಬರಿಬೇಕಾಗ್ತದೆ. ಈ ಪಾಯಿಂಟ್ಸ್ಗಳನ್ನೇ ಸ್ವಲ್ಪ ಜಾಸ್ತಿಯಾಗಿ ವಿವರಣೆ ಬರಿತಾ ಹೋಗಿ ಸ್ನೇಹಿತರೆ.
ಮೊದಲಿಗೆ ನಾಗರಿಕ ಸಮಾನತೆ. ರಾಜ್ಯದ ಪ್ರತಿಯೊಬ್ಬ ನಾಗರಿಕನು ಕಾನೂನಿಗೆ ಬದ್ಧವಾಗಿ ವಿವಿಧ ಬಗೆಯ ಹಕ್ಕು ಹಾಗೂ ಸ್ವಾತಂತ್ರ್ಯವನ್ನು ಅನುಭವಿಸಲು ಅವಕಾಶ ಇರುವ ಸಮಾನತೆಯನ್ನು ನಾಗರಿಕ ಸಮಾನತೆ ಅಂತ ಹೇಳುವಂಥದ್ದು. ಇದು ಸಂಪತ್ತು, ಧರ್ಮ, ಜಾತಿ, ವರ್ಣ ಇವೇ ಮೊದಲಾದ ಆಧಾರಗಳ ಮೇಲೆ ಪಕ್ಷಪಾತ ಮಾಡದೆ ರಾಜ್ಯದ ಎಲ್ಲ ನಾಗರಿಕರನ್ನು ಸಮಾನ ದೃಷ್ಟಿಯ ಆಧಾರದ ಮೇಲೆ ಕಾಣ್ತದೆ. ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ಕಾನೂನು ಎಲ್ಲ ನಾಗರಿಕರನ್ನು ಸಮಾನ ದೃಷ್ಟಿಯಿಂದ ನೋಡ್ತದೆ ಹಾಗೂ ಸಮಾನ ರಕ್ಷಣೆಯನ್ನು ಕೂಡ ಕೊಡ್ತದೆ. ಇದು ವ್ಯಕ್ತಿ ವ್ಯಕ್ತಿಯ ನಡುವೆ ತಾರತಮ್ಯವನ್ನು ಮಾಡದೆ ಎಲ್ಲರೂ ಸಮಾನರು ಎಂಬ ತತ್ವವನ್ನು ಒಳಗೊಂಡಿದೆ. ಈ ಬಗೆಯ ನಾಗರಿಕ ಸಮಾನತೆಯನ್ನು ಪ್ರಜಾಪ್ರಭುತ್ವ ಪದ್ಧತಿಯ ಸರ್ಕಾರವನ್ನು ಹೊಂದಿರುವ ರಾಜ್ಯಗಳಲ್ಲಿ ಅಂಗೀಕರಿಸಲಾಗಿದೆ. ಇನ್ನು ಎರಡನೇದಾಗಿ ರಾಜಕೀಯ ಸಮಾನತೆ. ರಾಜಕೀಯ ಸಮಾನತೆ ಅಂದರೆ ಪ್ರತಿಯೊಬ್ಬ ನಾಗರಿಕರು ಸಮಾನವಾದ ರಾಜಕೀಯ ಹಕ್ಕು, ರಾಜಕೀಯ ಸ್ವಾತಂತ್ರ್ಯ, ರಾಜಕೀಯ ಸವಲತ್ತುಗಳನ್ನು ಹೊಂದಿರುವುದು ಎಂದರ್ಥ. ಈ ಬಗೆಯ ರಾಜಕೀಯ ಹಕ್ಕು, ರಾಜಕೀಯ ಸ್ವಾತಂತ್ರ್ಯ, ರಾಜಕೀಯ ಸವಲತ್ತುಗಳನ್ನು ವಯಸ್ಕ ಮತದಾನದ ಹಕ್ಕು, ಚುನಾವಣೆ ಸ್ಪರ್ಧಿಸುವ ಹಕ್ಕು, ಅರ್ಹತೆ ಇದ್ದರೆ ಸರಕಾರಿ ಸಾರ್ವಜನಿಕ ಹುದ್ದೆಗಳನ್ನು ಪಡೆಯುವ ಹಕ್ಕಿನ ಮುಖಾಂತರ ವ್ಯಕ್ತಿ ಕೂಡ ಪಡೆಯುತ್ತಾನೆ. ಸಾಮಾಜಿಕ ಹಕ್ಕು. ಸಾಮಾಜಿಕ ಸಮಾನತೆ ಎಂದರೆ ಸಮಾಜದಲ್ಲಿನ ಎಲ್ಲ ನಾಗರಿಕರು ಸಮಾನರು ಎಂದರ್ಥ. ಜಾತಿ, ಧರ್ಮ, ವರ್ಣ, ವರ್ಗ, ಜನ್ಮ, ಸ್ಥಳ, ಲಿಂಗ, ಸ್ಥಾನ ಇವೇ ಮೊದಲಾದವುಗಳ ಆಧಾರದ ಮೇಲೆ ಸಮಾಜದಲ್ಲಿ ಪಕ್ಷಪಾತ ಅಥವಾ ಭೇದವನ್ನು ಮಾಡುವಂತಿಲ್ಲ. ಎಲ್ಲರಿಗೂ ಕೂಡ ಸಮಾನ ಅವಕಾಶ, ಸಮಾನ ಅಂತಸ್ತು, ಸಮಾನ ಅಧಿಕಾರವನ್ನು ನೀಡುವುದೇ ಸಾಮಾಜಿಕ ಸಮಾನತೆಯ ಉದ್ದೇಶವಾಗಿದೆ. ಪ್ರತಿಯೊಬ್ಬ ಕೂಡ ಇಲ್ಲಿ ಸಮಾನರು. ಆದರೆ ಜನರ ನಡುವೆ ಜಾತಿ, ಧರ್ಮ, ವರ್ಣ, ಜನ್ಮಸ್ಥಳ ಇದೇ ಮೊದಲಾದ ಆಧಾರದ ಮೇಲೆ ಪಕ್ಷಪಾತ ಮಾಡುವುದು ಸಾಮಾಜಿಕ ಕಲ್ಯಾಣ ದೃಷ್ಟಿಯಿಂದ ಒಳ್ಳೆಯದಲ್ಲ. ಇದರಿಂದ ಸಮಾಜ ಹಾಗೂ ರಾಜ್ಯದ ಪ್ರಗತಿಗೆ ಧಕ್ಕೆ ಉಂಟಾಗ್ತದೆ. ಇನ್ನು ಆರ್ಥಿಕ ಸಮಾನತೆ. ಆರ್ಥಿಕ ಸಮಾನತಾ ಹಿತವಾದ ರಾಜಕೀಯ ಸಮಾನತೆ ರಹಿತವಾದ ರಾಜಕೀಯ ಸಮಾನತೆ ಅರ್ಥಹೀನವಾಗುವಂಥದ್ದು. ಆರ್ಥಿಕ ಸಮಾನತೆ ಎಂದರೆ ಅಪಾಯದಲ್ಲಿ ಸಂಪೂರ್ಣ ಸಮಾನತೆಯನ್ನು ಸಾಧಿಸುವುದು ಎಂದರ್ಥವಲ್ಲ. ಆರ್ಥಿಕ ಸಮಾನತೆ ಅಂದರೆ ಸಂಪತ್ತು ಕೆಲವೇ ಮಂದಿಗಳಲ್ಲಿ ಶೇಖರಣೆಯಾಗುವುದನ್ನು ತಪ್ಪಿಸುವುದು ಹಾಗೂ ಜನರಿಗೆ ಮೂಲಭೂತ ಅವಶ್ಯಕತೆಗಳಾದಂಥ ಆಹಾರ, ಬಟ್ಟೆ, ವಸತಿ ಅದೆಲ್ಲ ಸೌಕರ್ಯಗಳನ್ನು ಸಮರ್ಪಕವಾಗಿ ಕಲ್ಪಿಸಿಕೊಡುವಂಥದ್ದೇ ಅದರ ಉದ್ದೇಶ. ಇನ್ನು ನೈಸರ್ಗಿಕ ಸಮಾನತೆ. ಮಾನವ ಸ್ವಾಭಾವಿಕವಾಗಿ ಸ್ವತಂತ್ರ, ಸಮಾನವಾದ ಭೌತಿಕ ಶಕ್ತಿಯನ್ನು ಜನ್ಮಸಿದ್ಧವಾಗಿಯೇ ಪಡೆದಿರ್ತಾನೆ. ಇದು ನೈಸರ್ಗಿಕ ಅಥವಾ ಪ್ರಾಕೃತಿಕ ಸಮಾನತೆ ಅರ್ಥ. ಸಮಾನತೆ ಎಂಬುದು ನೈಸರ್ಗಿಕ ನಿಯಮವಾಗಿದ್ದು, ಅಸಮಾನತೆ ಎಂಬುದು ಮಾನವನ ಸೃಷ್ಟಿಯಾಗಿದೆ. ಅಸಮಾನತೆಯನ್ನು ನಿರ್ಮೂಲನ ಮಾಡಲು ರಾಜ್ಯ ಶ್ರಮಿಸಬೇಕೆಂದು ಕೆಲವರ ವಾದವಾಗಿದೆ. ಇದರ ಪ್ರಕಾರ ಮಾನವನಿಂದಲೇ ಸೃಷ್ಟಿಸಲ್ಪಟ್ಟಂತಹ ಕೃತಕವಾದ ಅಸಮಾನತೆಗಳನ್ನು ತೊಡೆದುಹಾಕಿ ಸಮಾಜದಲ್ಲಿ ನ್ಯಾಯ ಮತ್ತು ಸಮಾನತೆಯನ್ನು ದೊರಕುವಂತೆ ಮಾಡುವುದೇ ನೈಸರ್ಗಿಕ ಸಮಾನತೆಯ ಮುಖ್ಯ ಉದ್ದೇಶವಾಗಿದೆ.
ಇನ್ನು ಅಂತಾರಾಷ್ಟ್ರೀಯ ಕಾನೂನು. ಅಂತಾರಾಷ್ಟ್ರೀಯ ಕಾನೂನಿನಲ್ಲಿ ಬಂದಿರುವಂತಹ ಒಂದು ಮುಖ್ಯ ಪ್ರಶ್ನೆ, ಅಂತಾರಾಷ್ಟ್ರೀಯ ಕಾನೂನಿನ ಮೂಲ ಉಗಮದ ಬಗ್ಗೆ ತಿಳಿಸಿ. ಅಂತಾರಾಷ್ಟ್ರೀಯ ಕಾನೂನಿನ ಮೂಲ ಉಗಮ. ಅಂತಾರಾಷ್ಟ್ರೀಯ ಕಾನೂನು ಅಂದರೆ ಏನು? ಅದರ ವ್ಯಾಖ್ಯೆ ಪ್ರಕಾರ, ಜೋಸೆಫ್ ಅವರ ಪ್ರಕಾರ, ವಿಶ್ವದ ರಾಷ್ಟ್ರಗಳ ಪರಸ್ಪರ ಸಂಬಂಧಗಳಿಗೆ ಅನ್ವಯಿಸುವ ಕಾನೂನೇ ಅಂತಾರಾಷ್ಟ್ರೀಯ ಕಾನೂನು. ಪ್ರೊಫೆಸರ್ ಲಾರೆನ್ಸ್ ಅವರ ಪ್ರಕಾರ ರಾಷ್ಟ್ರ ರಾಷ್ಟ್ರಗಳ ನಡುವಿನ ಪರಸ್ಪರ ಸಂಬಂಧಗಳಲ್ಲಿ ನಾಗರಿಕ ರಾಷ್ಟ್ರಗಳ ನಡವಳಿಕೆಯನ್ನು ನಿರ್ಧರಿಸುವ ನಿಯಮಗಳೇ ಅಂತಾರಾಷ್ಟ್ರೀಯ ಕಾನೂನು. ಚಾರ್ಲ್ಸ್ ಜಿ ಪೆನ್ವೀಕ್ ಅವರ ಪ್ರಕಾರ ಅಂತಾರಾಷ್ಟ್ರೀಯ ಸಮುದಾಯದ ಸದಸ್ಯರ ಪರಸ್ಪರ ಸಂಬಂಧಗಳನ್ನು ನಿಯಂತ್ರಿಸುವ ಸಾಮಾನ್ಯ ನಿಯಮಗಳ ಸಂಕಲನವೇ ಅಂತಾರಾಷ್ಟ್ರೀಯ ಕಾನೂನು. ಅಂತಾರಾಷ್ಟ್ರೀಯ ಕಾನೂನಿನ ಮೂಲ ಉಗಮ ಹೇಗಾಯಿತು? ಅಂತಾರಾಷ್ಟ್ರೀಯ ಕಾನೂನಿನ ನ್ಯಾಯಾಧೀಶನು ಒಂದು ನಿರ್ದಿಷ್ಟ ಅವಧಿಯಲ್ಲಿ ಜಾರಿಗೊಳಿಸಲು ಉಪಯೋಗಿಸುವ ಸಾಮಗ್ರಿಯೇ ಅಂತಾರಾಷ್ಟ್ರೀಯ ಕಾನೂನಿನ ಮೂಲವಾಗಿರುವಂಥದ್ದು. ಈ ಅಂತಾರಾಷ್ಟ್ರೀಯ ಕಾನೂನಿನ ಮೂಲದಲ್ಲಿ ಬರುವಂಥ ವಿಚಾರಗಳು: ಒಂದು, ರೂಢಿ ಸಂಪ್ರದಾಯ ಮತ್ತು ಪದ್ಧತಿಗಳು. ಒಂದು, ರೂಢಿ ಸಂಪ್ರದಾಯ ಮತ್ತು ಪದ್ಧತಿಗಳು. ಎರಡು, ರೋಮನ್ನರ ಕಾನೂನು. ಮೂರು, ದೇಶೀಯ ಅಥವಾ ರಾಜ್ಯ ಕಾನೂನು. ನಾಲ್ಕು, ಒಪ್ಪಂದಗಳು. ಐದು, ಪ್ರಖ್ಯಾತ ನ್ಯಾಯಾಧೀಶರು, ರಾಜತಾಂತ್ರಿಕರು ಮತ್ತು ರಾಷ್ಟ್ರ. ಆರು, ಅಂತಾರಾಷ್ಟ್ರೀಯ ನ್ಯಾಯಾಲಯದ ತೀರ್ಪುಗಳು. ಏಳು, ಹೇಗ್ ಸಮ್ಮೇಳನಗಳು. ಎಂಟು, ಅಂತಾರಾಷ್ಟ್ರೀಯ ಶಾಸನ ರಚನೆ. ಒಂಬತ್ತು, ರಾಯಭಾರಿಗಳ ಪತ್ರ ವ್ಯವಹಾರ. ಒಟ್ಟು ಅಂತಾರಾಷ್ಟ್ರೀಯ ಕಾನೂನಿನ ಮೂಲಗಳಿವಾಗಿರುವಂಥದ್ದು. ಒಟ್ಟು 9 ಅಂತಾರಾಷ್ಟ್ರೀಯ ಕಾನೂನಿನ ಮೂಲಗಳಿವೆ. ಒಂದು, ರೂಢಿ ಸಂಪ್ರದಾಯ ಪದ್ಧತಿ. ಇದು ಮುಖ್ಯವಾಗಿ ಅಂತಾರಾಷ್ಟ್ರೀಯ ಕಾನೂನಿನ ಮೂಲವಾಗಿದೆ. ರೂಢಿ ಸಂಪ್ರದಾಯ ಪದ್ಧತಿಗಳನ್ನು ದೀರ್ಘಕಾಲದವರೆಗೆ ಪಾಲಿಸಿಕೊಂಡು ಬಂದಲ್ಲಿ, ಅವುಗಳನ್ನು ವಿಶ್ವದಾದ್ಯಂತ ಸಾರ್ವತ್ರಿಕವಾಗಿ ಒಪ್ಪಿಕೊಂಡಲ್ಲಿ ಅವುಗಳು ಕಾನೂನಿನ ಸ್ಥಾನಮಾನವನ್ನು ಪಡೆಯುತ್ತದೆ. ರೋಮನ್ನ ಕಾನೂನು. ಪ್ರಾಚೀನ ಕಾಲದ ರೋಮನ್ ಚಕ್ರಾಧಿಪತ್ಯದ ಕಾಲದಲ್ಲಿ ಜನರು ವಿವಿಧ ಸಂಸ್ಕೃತಿ, ಭಾಷೆ, ಧರ್ಮ ಪದ್ಧತಿಗಳನ್ನು ಹೊಂದಿದ್ದರು. ಈ ವಿವಿಧತೆಯ ನಡುವೆಯೂ ಸರ್ವಸಾಮಾನ್ಯವಾಗಿ ಅನ್ವಯಿಸುವಂತಹ ಒಂದು ವಿಶೇಷ ಕಾನೂನು ರೂಢಿಗೆ ಬಂದಿತು. ಇದನ್ನು ಐಸ್ ಜೆನಿಟಿಯಂ ಹಾಗೂ ನಾಗರಿಕ ಕಾನೂನು ಎಂದೇ ಕರೆಯಲಾಗುತ್ತದೆ. ಈ ವಿಶೇಷ ಕಾನೂನುಗಳ ಮೂಲಕ ರೋಮನ್ನೇತರ ನಡುವೆ ಉಂಟಾದ ವಿವಾದಗಳನ್ನು ಬಗೆಹರಿಸುವಲ್ಲಿ ಬಳಸಿಕೊಳ್ಳಲಾಯಿತು. ಮೂರು, ದೇಶೀಯ ಅಥವಾ ರಾಜ್ಯ ಕಾನೂನು. ದೇಶೀಯ ಅಥವಾ ರಾಜ್ಯ ಕಾನೂನುಗಳು ಸಹ ಅಂತಾರಾಷ್ಟ್ರೀಯ ಕಾನೂನಿನ ಮೂಲವೇ ಆಗಿದೆ. ಪ್ರತಿಯೊಂದು ರಾಷ್ಟ್ರಗಳು ವ್ಯಾಪಾರ, ಪೌರತ್ವಕ್ಕೆ, ರಾಜತಾಂತ್ರಿಕಕ್ಕೆ ಸಂಬಂಧಿಸಿದಂತೆ ತನ್ನದೇ ಆದ ಕಾನೂನುಗಳನ್ನು ಹೊಂದಿರ್ತದೆ. ಅಂತಿಮವಾಗಿ ಇದು ಸಹ ಅಂತಾರಾಷ್ಟ್ರೀಯ ಕಾನೂನಿನ ವಿಸ್ತರಣೆಯಾಗಿದೆ. ಆದ್ದರಿಂದ ಅಂತಾರಾಷ್ಟ್ರೀಯ ಕಾನೂನು ಎಂದು ಹೇಳಲು ಲೇಖಕರು ಅಭಿಪ್ರಾಯಪಟ್ಟಿರುವಂಥದ್ದು. ಇನ್ನು ಒಪ್ಪಂದಗಳು. ಅಂತಾರಾಷ್ಟ್ರೀಯ ಒಪ್ಪಂದಗಳು ಸಹ ಅಂತಾರಾಷ್ಟ್ರೀಯ ಕಾನೂನಿನ ಮೂಲವಾಗಿದೆ. ಒಪ್ಪಂದಗಳು ಸಂಬಂಧಗಳು ಸಂಬಂಧಪಟ್ಟ ರಾಷ್ಟ್ರಗಳ ನಡುವೆ ಏರ್ಪಾಡಾಗುತ್ತದೆ. ಈ ಒಪ್ಪಂದವನ್ನು ಕಾರ್ಯಗತಗೊಳಿಸುವ ಜವಾಬ್ದಾರಿಯನ್ನು ಕೂಡ ಹೊತ್ತಿರುತ್ತದೆ. ಈ ಒಪ್ಪಂದಗಳನ್ನು ಎಲ್ಲ ರಾಷ್ಟ್ರಗಳು ಸಾಮೂಹಿಕವಾಗಿ ಪಾಲಿಸಿದಾಗ ಇವುಗಳು ಸಹ ಅಂತಾರಾಷ್ಟ್ರೀಯ ಕಾನೂನುಗಳಾಗಿ ಮಾರ್ಪಾಡಾಗ್ತದೆ.
ಇನ್ನು 5, ಪ್ರಖ್ಯಾತ ನ್ಯಾಯಾಧೀಶರು, ರಾಜತಾಂತ್ರಿಕರು ಮತ್ತು ರಾಷ್ಟ್ರ. ಪ್ರಖ್ಯಾತ ನ್ಯಾಯಾಧೀಶರು, ನ್ಯಾಯವಾದಿಗಳು, ರಾಜತಾಂತ್ರಿಕರು ಮತ್ತು ರಾಷ್ಟ್ರಗಳ ನಾಯಕರುಗಳ ಲೇಖನ ಗ್ರಂಥಗಳು ಸಹ ಅಂತಾರಾಷ್ಟ್ರೀಯ ಕಾನೂನಿನ ಮೂಲ ಆಗಿದೆ. ಅಂದರೆ ಅನೇಕ ನ್ಯಾಯಾಧೀಶರು, ರಾಜತಾಂತ್ರಿಕರು, ರಾಷ್ಟ್ರ ನಾಯಕರುಗಳು ಇತಿಹಾಸ, ಅಂತಾರಾಷ್ಟ್ರೀಯ ಸಂಬಂಧ, ಯುದ್ಧ, ಶಾಂತಿಯ ಬಗ್ಗೆ ತಮ್ಮದೇ ಆದ ಅಭಿಪ್ರಾಯಗಳನ್ನು ಕೂಡ ವ್ಯಕ್ತಪಡಿಸಬಹುದು. ಅಂತಾರಾಷ್ಟ್ರೀಯ ನ್ಯಾಯಾಲಯದ ತೀರ್ಪುಗಳು, ರಾಷ್ಟ್ರ ರಾಷ್ಟ್ರಗಳ ನಡುವಿನ ಬಿಕ್ಕಟ್ಟು, ವಿವಾದಗಳ ಬಗ್ಗೆ ಅಂತಾರಾಷ್ಟ್ರೀಯ ನ್ಯಾಯಾಲಯಗಳು ನೀಡುವ ತೀರ್ಮಾನಗಳು ಅಂತಾರಾಷ್ಟ್ರೀಯ ಕಾನೂನಿನ ಮೂಲವಾಗಿದೆ. ಹೇಗ್ ಸಮ್ಮೇಳನಗಳು, ಲೀಗ್ ಆಫ್ ನೇಷನ್ಸ್ ಸ್ಥಾಪನೆಗೂ ಮೊದಲು ಹೇಗ್ ಸಮ್ಮೇಳನಗಳಲ್ಲಿ ನಡೆದ ಚರ್ಚೆಗಳು, ಭಾಷಣಗಳು, ತೀರ್ಮಾನಗಳು ಸಹ ಅಂತಾರಾಷ್ಟ್ರೀಯ ಕಾನೂನಿನ ಬಹುಮುಖ್ಯವಾದ ಮೂಲ ಆಗಿದೆ. ಅಂದರೆ ಅಂತಾರಾಷ್ಟ್ರೀಯ ಕಾನೂನಿನ ಬಹುಮುಖ್ಯವಾದ ಮೂಲ ಅಂತಾರಾಷ್ಟ್ರೀಯ ಸಂಸ್ಥೆಯೊಂದು ಅಸ್ತಿತ್ವಕ್ಕೆ ಬರುವ ಮೊದಲು ಹೇಗ್ನಲ್ಲಿ ವಿವಿಧ ರಾಷ್ಟ್ರಗಳನ್ನೊಳಗೊಂಡಂತಹ ಪ್ರತಿನಿಧಿಗಳ ಅನೇಕ ಸಮ್ಮೇಳನಗಳು ಕೂಡ ಜರುಗಿದವು. 9, ಅಂತಾರಾಷ್ಟ್ರೀಯ ಶಾಸನದ ರಚನೆ. ಇಂದು ಅಂತಾರಾಷ್ಟ್ರೀಯ ಕಾನೂನಿನ ಬೆಳವಣಿಗೆ ಅಂತಾರಾಷ್ಟ್ರೀಯ ನ್ಯಾಯ ತತ್ವಕ್ಕಿಂತಲೂ ಅಂತಾರಾಷ್ಟ್ರೀಯ ಶಾಸನ ರಚನೆಯು ಮುಖ್ಯವಾದದ್ದೆಂದು ಮೇವ್ಲೆ ಓ ಹಡ್ಸನ್ ಅವರು ವಿಶ್ವಸಂಸ್ಥೆ ಸ್ಥಾಪನೆಗೆ ಮೊದಲೇ ಸೂಚಿಸಿದ್ದರು. ಅಂತಾರಾಷ್ಟ್ರೀಯ ಒಡಂಬಡಿಕೆಗಳು, ಒಪ್ಪಂದಗಳ ಪರಿಣಾಮವಾಗಿ ಅಂತಾರಾಷ್ಟ್ರೀಯ ಶಾಸನಗಳು ಕೂಡ ರೂಪಿತವಾಗುತ್ತದೆ. ರಾಯಭಾರಿಗಳ ಪತ್ರ ವ್ಯವಹಾರ. ರಾಜತಾಂತ್ರಿಕ ಪ್ರತಿನಿಧಿಗಳು ತಮ್ಮ ತಾಯ್ನಾಡಿನೊಡನೆ ನಡೆಸುವ ಅಧಿಕೃತ ಪತ್ರ ವ್ಯವಹಾರಗಳು ಹಾಗೂ ತಮ್ಮ ತಾಯ್ನಾಡಿನಿಂದ ಪಡೆಯುವ ಸೂಚನೆ ಇತ್ಯಾದಿಗಳು ಅಂತಾರಾಷ್ಟ್ರೀಯ ಕಾನೂನಿನ ಬೆಳವಣಿಗೆಯ ಮೇಲೆ ತಮ್ಮ ಪ್ರಭಾವ ಬೀರಿದೆ. ಆದ್ದರಿಂದ ಇವುಗಳನ್ನು ಅಂತಾರಾಷ್ಟ್ರೀಯ ಕಾನೂನಿನ ಮೂಲಗಳೆಂದು ಪರಿಗಣಿಸಬಹುದು. ಇನ್ನು ಇದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆ ಅಂತಾರಾಷ್ಟ್ರೀಯ ಕಾನೂನಿನ ಲಕ್ಷಣಗಳು. ಅಂತಾರಾಷ್ಟ್ರೀಯ ಕಾನೂನಿನ ಲಕ್ಷಣಗಳಲ್ಲಿ ಅಂತಾರಾಷ್ಟ್ರೀಯ ಕಾನೂನು ಒಂದು ರಾಷ್ಟ್ರೀಯ ರಾಜಕೀಯ ಪರಮಾಧಿಕಾರದಿಂದ ರಚಿಸಲ್ಪಟ್ಟಿದೆ. ಅಂತಾರಾಷ್ಟ್ರೀಯ ಕಾನೂನನ್ನು ಕಾರ್ಯಗತಗೊಳಿಸಲು ಸರ್ಕಾರದ ಪ್ರಮುಖ ಅಂಗವಿದೆ. ಅಂತಾರಾಷ್ಟ್ರೀಯ ಕಾನೂನಿನ ಹಿಂದೆ ರಾಜ್ಯದ ನ್ಯಾಯಬದ್ಧವಾದ ದಂಡನಾ ಶಕ್ತಿ ಇರುವುದಿಲ್ಲ. 4, ಅಂತಾರಾಷ್ಟ್ರೀಯ ಕಾನೂನನ್ನು ರೂಪಿಸುವ ಅಧಿಕಾರಯುಕ್ತ ಶಾಸಕಾಂಗವಿಲ್ಲ. 5, ಸಾರ್ವಜನಿಕವಾಗಿ ಅಂಗೀಕೃತವಾದ ಅಂತಾರಾಷ್ಟ್ರೀಯ ಕಾನೂನಿನಲ್ಲಿ ನಿಯಮಗಳು ಇರುವುದಿಲ್ಲ. 6, ರಾಷ್ಟ್ರದ ಸಮಸ್ಯೆಗಳು ಅಂತಾರಾಷ್ಟ್ರೀಯ ಕಾನೂನಿನ ವ್ಯಾಪ್ತಿಯೊಳಗೆ ಬರುತ್ತದೆ. ಇವಿಷ್ಟು ಅಂತಾರಾಷ್ಟ್ರೀಯ ಕಾನೂನಿನ ಲಕ್ಷಣಗಳು. ಒಂದು, ಅದು ರಾಷ್ಟ್ರೀಯ ರಾಜಕೀಯ ಪರಮಾಧಿಕಾರದಿಂದ ರಚಿಸಲ್ಪಟ್ಟಿದೆ. ಅಂತಾರಾಷ್ಟ್ರೀಯ ಕಾನೂನು ಯಾವುದರಿಂದ ರಚಿಸಲ್ಪಟ್ಟಿದೆ? ಅದು ರಾಜಕೀಯ ಪರಮಾಧಿಕಾರದಿಂದ ರಚಿಸಲ್ಪಟ್ಟಿದೆ. ಇದನ್ನು ಕಾರ್ಯಗತಗೊಳಿಸಲಿಕ್ಕೆ ಸರ್ಕಾರದ ಒಂದು ಅಂಗ ಇದೆ. ಯಾವುದನ್ನು? ಅಂತಾರಾಷ್ಟ್ರೀಯ ಕಾನೂನನ್ನು ಕಾರ್ಯಗತಗೊಳಿಸಬೇಕಂತಾದರೆ ಸರ್ಕಾರದ ಪ್ರಮುಖ ಅಂಗ ಇರ್ತದೆ. ಅಂತಾರಾಷ್ಟ್ರೀಯ ಕಾನೂನಿನ ಹಿಂದೆ ಒಂದು ರಾಜ್ಯದ ನ್ಯಾಯಬದ್ಧವಾದ ದಂಡನಾ ಶಕ್ತಿ ಇರುವುದಿಲ್ಲ. ಅಂತಾರಾಷ್ಟ್ರೀಯ ಕಾನೂನನ್ನು ರೂಪಿಸುವ ಅಧಿಕಾರಯುಕ್ತ ಶಾಸಕಾಂಗ ಕೂಡ ಇಲ್ಲ. ಸಾರ್ವತ್ರಿಕವಾಗಿ ಅಂಗೀಕೃತವಾದ ಅಂತಾರಾಷ್ಟ್ರೀಯ ಕಾನೂನಿನಲ್ಲಿ ಯಾವುದೇ ನಿಯಮ ಕೂಡ ಇರುವುದಿಲ್ಲ. ಆದರೆ ಅಂತಾರಾಷ್ಟ್ರೀಯ ಕಾನೂನಿನ ಅಂತಾರಾಷ್ಟ್ರೀಯ ಕಾನೂನಿನ ವ್ಯಾಪ್ತಿಯೊಳಗೆ ಬರ್ತದೆ. ಯಾವುದು? ರಾಷ್ಟ್ರದ ಸಮಸ್ಯೆ ಎಲ್ಲ ಅಂತಾರಾಷ್ಟ್ರೀಯ ಕಾನೂನಿನ ಒಳಗೆ ಬರುವಂಥದ್ದು. ಇವಿಷ್ಟು ಬ್ಲಾಕ್ 3ರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು ಹಾಗೂ ವಿವರಣೆಗಳಾಗಿದೆ. ಇನ್ನು ಬರುವಂತಹ ಪ್ರಶ್ನೆಗಳು ಬ್ಲಾಕ್ 4ರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ನಾವು ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.